ಅವ್ರನ್ನ ಭೇಟಿ ಆದ್ರಿ ಸರ್, ಹೈಕಮಾಂಡ್ ನ ಮೇ ಇವತ್ತು ಕರಿಬಹುದಾದಂತ ಸಾಧ್ಯತೆ ಇದೆ.
ಏ ಕ್ಯಾಮ್ರಾ ಹಿಂದೋಳ್ರಿ ನೀಟಾಗಿ ಎಲ್ರು, ಕ್ಯಾಮ್ರಾ ಹಿಂದೋಳಿ.
ನಿಮ್ಮ ನಿಮ್ಮ ಒತ್ತಡ ಏನು ಸರ್?
ಯಾರು ಕರೀತಾರೆ ಅಂತ ಯಾರು ಹೇಳಿರೋದು?
ಹಾ,
ಕರೀತಾರೆ ಅಂತ ಯಾರು ಹೇಳಿರೋದು?
ಖರ್ಗೆ ಖರ್ಗೆ ಅವರು.
ಖರ್ಗೆ ಅವರು ಹೇಳಿದ್ರೆ ಕರೀತಾರೆ ಅಂತ ಹೇಳಿದ್ರೆ ಕರೀತಾರೆ.
ಹಾ
ಕರ್ ಕರೆದಾಗ ಹೋಗ್ತಾರೆ. ಹೈಕಮಾಂಡ್ ಕರೆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಹೋಗ್ತಾರೆ, ಚೀಫ್ ಮಿನಿಸ್ಟ್ರು ಹೋಗ್ತಾರೆ.
ಹ್ಮ್
ಅಲ್ಲಿ ಹೈಕಮಾಂಡ್ನವರು ಯಾವ ಉದ್ದೇಶದಿಂದ ಕರೆಸಿದ್ದಾರೆ ಅಂತಕ್ಕಂಥದ್ದನ್ನು ಮನದಟ್ಟು ಮಾಡ್ತಾರೆ.
ಹ್ಮ್
ಅಲ್ಲಿ ಏನೆಲ್ಲ ನಡೆಯುತ್ತೆ, ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ, ನಿರ್ಧಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬದ್ಧರು, ಶಿವಕುಮಾರ್ ಕೂಡ ಬದ್ಧರಿರ್ತಾರೆ.
ನಿಮ್ಮ ನಡೆ ಏನ್ ಸರ್ ಅಂತ?
ನಮ್ಮ ನಡೆ ಹೈಕಮಾಂಡ್ ನಡೆನೇ ನಮ್ಮ ನಡೆ.
ಅಲ್ಲ ಸರ್, ಬಿಡ್ಬೇಕು ಅನ್ನೋದೇನಾದ್ರು ಬಂದ್ರೆ ಬಿಡ್ಬೇಕಾ ಬೇಡವಾ?
ಬಿಡೋದು ಕಟ್ಕೊಳ್ಳೋದು ಅದೆಲ್ಲ ಅಲ್ಲಿ ತೀರ್ಮಾನ ಆಗೋದು.
ಹಾ
ಈಗ ಸುಮ್ ಸುಮ್ಮನೆ let us not assume things, let us not assume things.
hmm
ಹಿಂಗಾಗ್ಬಿಟ್ರೇನು ಹಂಗಾಗ್ಬಿಟ್ರೇನು ನೀವೇನು ಮಾಡ್ತೀರಿ ಅವೆಲ್ಲ
ಅವರು ಅವರು ಅಲ್ಲ, dk shivakumar ಕೊಟ್ಟ ಮಾತು ತಪ್ಪಬಾರ್ದು, ಆ ರೀತಿ ಎಲ್ಲ ಮಾತನಾಡ್ತಾ ಇದ್ದಾರೆ ಸರ್.
ಆಯ್ತಪ್ಪ. ಕೊಟ್ಟಿದ್ರೆ ತಗೊಂಡಿದ್ರೆ ಅದೆಲ್ಲ ಅಲ್ಲಿ ತೀರ್ಮಾನ ಆಗ್ತದಲ್ಲ. ಈಗ ಎಲ್ಲಿ ಡೆಲ್ಲಿಯವರು ಕರೆದ್ರೆ ಅಲ್ಲಿ ಅವ್ರು ಯಾರು ಕೊಟ್ಟಿದ್ರು ಮಾತು, ಯಾರೇನು ಮಾತು ಕೊಟ್ಟಿದ್ರು, ಯಾರೇನು ನಡ್ಕೊಂಡಿದ್ದಾರೆ ಮಾತಿನಂತೆ, ಯಾರು ನಡೆದಿಲ್ಲ, ಇವೆಲ್ಲ ಚರ್ಚೆ ಅಲ್ಲಿ ಆಗ್ತದೆ, ಅಲ್ಲಿ ತೀರ್ಮಾನ ಆಗ್ತದೆ.
ಹಾ ರೀ,
ಅಂತಿಮವಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಮಾಡಲಿ.
ನೀವೆಲ್ಲ ಬಹಿರಂಗ ಅಲ್ಲ ಸರ್, ನೀವೆಲ್ಲ ಬಹಿರಂಗವಾಗಿ ಮಾತನಾಡಿದಾಗ ಸಾಕಷ್ಟು ಆಕ್ರೋಶ ಆಗ್ತಿದ್ರು.
ಸ್ವಾಮೀಜಿ sir sir D K sir D sir D K ಪರವಾಗಿ ಸ್ವಾಮೀಜಿಗಳು ಮಾತಾಡಕತ್ತಾರೆ.
ನೀವೆಲ್ಲ ಬಹಿರ
ಸ್ವಾಮೀಜಿಗಳು ಕೂಡ ರಿಯಾಕ್ಷನ್ ನೀಡ್ತಾ ಇದ್ದಾರೆ ಸರ್.
ಸ್ವಾಮೀಜಿಗಳು ನೋಡಿ, ನಾನು ಅಂದ್ಕೊಂಡು ಸ್ವಾಮೀಜಿಗಳನ್ನು ಸಮಾಜ ಸುಧಾರಣೆ, ಧರ್ಮ ಪ್ರಚಾರ ಮಾಡ್ತಕ್ಕಂಥದ್ದಕ್ಕೆ ಸೀಮಿತವಾಗಿರಬೇಕು. ರಾಜಕಾರಣದ ವಿಷಯದಲ್ಲಿ ಯಾರು ಕೂಡ ಯಾರೇ ಸ್ವಾಮೀಜಿಗಳಾಗಲಿ, ರಾಜಕಾರಣ ಅದು ರಾಜಕಾರಣ ಎಲ್ಲ ಪಕ್ಷದಲ್ಲೂ ಇರ್ತಾರೆ, ಅವ್ರಿಗೆ ಬೇಕಿರೋರು ಬೇಡವಾದವರು. ಆದರೆ ರಾಜಕಾರಣದ ವಿಷಯದಲ್ಲಿ ಅವರು ಮಧ್ಯಪ್ರವೇಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಈಗ ನೀವು ಸರ್ ನೀವು ಬಹಿರಂಗವಾಗಿ ಮಾತನಾಡಿದಾಗ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗ ಅವ್ರ ಟೀಮಲ್ಲೆಲ್ಲ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸರ್.
ಏನು ಆಕ್ರೋಶ
ನಿಮ್ಗೆ ನೋಟಿಸ್ ಕೊಡ್ಬೇಕು ಅಂತ ಹೇಳಿದ್ರು ಸರ್, ನಿಮ್ಗೆ ನೋಟಿಸ್
ಕೊಡಲಿ
ಅವಾಗೆಲ್ಲ ಮಾತನಾಡಿದ್ರು ಸರ್, ಈಗ ಅವರು ಅವರೇ ಬಹಿರ ಅವ್ರು
ಕೊಡ್ಬೇಕು ಬಾಯ್.
ನೋಡಿ
ನೋಟಿಸ್ ಕೊಟ್ಟ ಮೇಲೆ ಮಾತಾಡ್ತಾ ಇದ್ದಾರೆ.
ನೋಡಿ ನೋಡಿ ಒಂದು ಹೇಳ್ತೀನಿ ಕೇಳಿ. ಕಾಂಗ್ರೆಸ್ ಪಕ್ಷದಲ್ಲಿ ನೋಟಿಸ್ ಕೊಡೋದು, ಉತ್ತರ ಕೊಡೋದು ಇವೆಲ್ಲ ಇದ್ದೇ ಇದ್ದದ್ದಂಥದ್ದೇ, ಗೊತ್ತಾಯ್ತಾ? ಸೊ ಹೀಗಾಗಿ ಇವೆಲ್ಲ ರಾಜಕಾರಣ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಕ್ಕಂಥ ಒಂದು ಕ್ರಿಯೆ, ಗೊತ್ತಾಯ್ತಾ? ಅದರಿಂದ ಅದು ಏನೇನು ನಡೀತೆ, ಯಾವ್ಯಾವ ಸಂದರ್ಭಕ್ಕೆ ಆ ನಡೆ ನಡವಳಿಕೆಗೆ ತಕ್ಕಂತೆ ಕ್ರಮಗಳು ಏನೇನಾಗ್ತವೆ ಅವೆಲ್ಲ ಆಗ್ತವೆ.
ಸರ್, ಅಹಿಂದ ಬಿಟ್ರೆ ಕಾಂಗ್ರೆಸ್ಗೆ ಭವಿಷ್ಯ ಇದೆಯಾ?
ಎಲ್ಲ ಪಾರ್ಟಿಗೂ ಅಹಿಂದ ಇದ್ದಾರೆ ಅಲ್ರಿ? ಏನು ಒಂದು ಈಗೇನು ಅಹಿಂದ ಕಾಂಗ್ರೆಸ್ಗೆ ಸೀಮಿತ ಇದ್ದಾರಾ? ಎಲ್ಲ ಪಾರ್ಟಿಗಳು ಅಹಿಂದನೂ ಇದ್ದಾರೆ, ಎಲ್ಲ ಪಾರ್ಟಿನಲ್ಲೂ ಕೂಡ ಮೇಜರ್ ಕಮ್ಯುನಿಟಿಗಳು ಇದ್ದಾವೆ. ಅದರಿಂದ ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಸಮಾಜದ ಎಲ್ಲ ವರ್ಗಗಳ ಮತ ತೆಗೆದುಕೊಂಡ್ರೆ ಮಾತ್ರ ಸಾಧ್ಯ ಇರ್ತದೆ.
ಅಲ್ಲ, ಒಗ್ಗಟ್ಟಂತೀರ ಸರ್, ಸಹಿ ಸಂಗ್ರಹ ಮಾಡ್ತಾ ಇರೋ ಸಹಿ ಸಂಗ್ರಹ ಅವೆಲ್ಲ ಮಾಡ್ತಾ ಇರೋದು.
ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ?
ಹಾ, dk shivakumar ಅವ್ರ ಪರವಾಗಿ ಸಿಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಯಾರು ಮಾಡ್ತಾ ಇದ್ದಾರೆ? ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.